Siddaramaiah ರಾಮ ಅಂತ ಹೆಸರಿಟ್ಕೊಂಡ ತಕ್ಷಣ ಅವನೇನು ಹಿಂದೂ ಭಕ್ತ ಆಗಲ್ಲ. ಅದ್ಯಾರೋ ಧನಲಕ್ಷ್ಮಿ ಅಂತ ಇಟ್ಕೊಂಡ್ಬಿಟ್ಟಿದ್ರಂತೆ. ಅವ್ರ ಮನೇಲಿ ನೋಡಿದ್ರೆ ಬರೀ ದರಿದ್ರ, ಆ ಇನ್ಯಾರೋ ದರಿದ್ರ ಲಕ್ಷ್ಮಿ ಅಂತ ಇಟ್ಕೊಂಡಿದ್ರಂತೆ. ಅವ್ರ ಮನೇಲಿ ನೋಡಿದ್ರೆ ಪೂರ್ತಿ ಸಮೃದ್ಧಿ. ಹಂಗೆ ರಾಮ Siddaramaiah ನ ಕತೆ ಹೆಸರಲ್ಲಿ ಪಾಪ ಅವ್ರ ಅಪ್ಪ ಅಮ್ಮ ಏನೋ Siddaramaiah ನ ಒಳ್ಳೆ ಬುದ್ಧಿ ಬರಲಿ, ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಇಟ್ಟಿದ್ದಾರೆ. ಈ Siddaramaiah ಪೂರ್ತಿ ಮನೆ ಆಳು ಬುದ್ಧಿನೇ ಮಾಡ್ತಾ ಇರೋದು. ಕುಂಕುಮ ಇಟ್ಕೊಳಕ್ಕೂ ಆಗಲ್ಲ, ಕೇಸ್ ಬಿದ್ದಾಗ ಬಿಟ್ರೆ ಬೇರೆ ಟೈಮಲ್ಲಿ ಕುಂಕುಮನೇ ಇಟ್ಕೊಂಡಿಲ್ಲ ಮನುಷ್ಯ. ಮೂಡ ಕೇಸ್ ಇದ್ದಾಗ ಮಾತ್ರ ಕುಂಕುಮ, ಮೂಡಾದ ರಿಲೀಫ್ ಆಯ್ತಲ್ಲ, ಈಗ ಕುಂಕುಮನೂ ಇಲ್ಲ, ಭಂಡಾರನೂ ಇಲ್ಲ, ಅರಿಶಿನನೂ ಇಲ್ಲ ಈಗ. ಅದರಿಂದ Siddaramaiah ಅವರೆಷ್ಟೇ ನಾನು ಆ ಹಿಂದೂ ಹಿಂದೂ ಅಂದ್ರೆ ನಂಬೋ ಬೇಕಲ್ಲ, ಯಾರಾದ್ರೂ ನಂಬಬೇಕು, ಅವ್ರನ್ನ ಬೇರೆಯವ್ರು ಹೇಳ್ಬೇಕು, ತಾನೇ ಹೊಗಳ್ಗಣದಲ್ಲ, ತನ್ನನ್ನ ತಾನೇ ಹೊಗಳ್ಗಣದಲ್ಲ, ಬೇರೆ ಹೇಳ್ಬೇಕು, ನೀನು ಪಕ್ಕಾ ಹಿಂದೂ ನೀನು ಅಂತ ಹೇಳ್ಬೇಕು. ಅವಾಗ ಅವಾಗ ಆಗ್ತೈತೆ ಅಷ್ಟೆ.
ಸರಿಯಾ? ಏನಿದೆ ಸರ್?
ಸರ್, ಇದ್ರ ನಡುವೆ ಗೃಹಲಕ್ಷ್ಮಿ ಹಣ ಕೊಡ್ಲಿಲ್ಲ ಅಂದ್ರೆ ಆಕಾಶ ಕಳ್ಸಿ ಬಿಡಲ್ವಲ್ಲ ಅನ್ನೋ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಸರ್.
ಆ
ಗೃಹಲಕ್ಷ್ಮಿ ಹಣ ಕೊಡ್ಲಿಲ್ಲ ಅಂದ್ರೆ.
ಗೃಹಲಕ್ಷ್ಮಿ ಹಣ ಕೊಟ್ಟಿಲ್ಲ ಅಂದ್ರೆ ಆಕಾಶ ಕಳ್ಸಿ ಬಿಡಲ್ವಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
ಅವರ ಒಂದೊಂದೇ ಗ್ಯಾರಂಟಿಗಳು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನಗೆ ಪಾಟ್ಲುಗಳಾಗ್ಬಿಟ್ಟಿದೆ. ಕೆಲವರೆಲ್ಲ ಹಾಕಿದಾರಲ್ಲ, ನಾನು ಅದರಲ್ಲಿ ಫ್ರಿಡ್ಜ್ ತಗೊಂಡೆ, ನಾನು ಮನೆಗೆ ಬೋರ್ವೆಲ್ ಹಾಕೊಂಡೆ, ನಾನು ಮದುವೆ ಮಾಡಿದೆ, ಎಲ್ಲ ಹಾಕೊಂಡಿದ್ದಾರೆ. ಹಿಂದೆ ರಾ ಏನು ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಒಂದು ಮಾತಾಡ್ತಾ ಹೇಳಿದ್ರು ಒಂದು ಭಾಷಣದಲ್ಲಿ, ಈ ಕಡೆ ಆಲೂಗೆಡ್ಡೆ ಹಾಕಿ ಈ ಕಡೆ ಚಿನ್ನ ತೆಗೆದು ಬಿಡಿ, ಚಿನ್ನ ತೆಗಿತೀರಿ ಅಂತ ಭಾಷಣದಲ್ಲಿ ರಾಹುಲ್ ಗಾಂಧಿ. ಹಂಗೆ ಇವರು ಇವ್ರು ಕೊಡೋ ಎರಡ್ ಸಾವಿರಕ್ಕೆ ಒಂದು ಬೋರ್ವೆಲ್ ಹಾಕಕ್ಕೆ ಹತ್ತರಿಂದ ಹನ್ನೆರಡು ಲಕ್ಷ ಬೇಕು ದುಡ್ಡು ಒಂದು ಬೋರ್ವೆಲ್ ಹಾಕಕ್ಕೆ. ಅದು ಆ ಕಡೆ ಉತ್ತರ ಕರ್ನಾಟಕ ಹೋದ್ರೆ ಇನ್ನೂ ಜಾಸ್ತಿ ಕನೆಕ್ಷನ್ನು, ಪವರು ಎಲ್ಲ ತಗೊಂಡ್ಬೇಕಾದ್ರೆ ಇನ್ನೂ ಜಾಸ್ತಿ ಆಗ್ತದೆ. ಇವ್ರು ಕೂಡ ವರ್ಷ ಎಲ್ಲ ಕೊಟ್ಟರು ಇಪ್ಪತ್ನಾಲ್ಕು ಸಾವಿರ ಆಗಲ್ಲ. ಯಾರೋ ಕಾಂಗ್ರೆಸ್ ಕಾರ್ಯಕರ್ತರನ್ನ ಹೇಳ್ತಾರೆ. ಮತ್ತೆ ಈಗ ಅವ್ರ ಚಾಳಿ ಏನ್ ಶುರು ಮಾಡ್ಕೊಂಡಿದ್ದಾರೆ, ಒಂದೊಂದೇ ಗ್ಯಾರಂಟಿ. ಈಗ ರಾಯರೆಡ್ಡಿ ಹೇಳಿದಾನೆ, ಗ್ಯಾರಂಟಿಗಳು ಹಿಂಗೆ ಕೊಟ್ಕೊಂಡು ಹೋಗ್ತಾ ಇದ್ರೆ ನಾವು ಸರ್ಕಾರ ನಡ್ಸಕ್ ಆಗದೇ ಇಲ್ಲ ಅಂತೇಳಿ ಫೈನಾನ್ಷಿಯಲ್ ಅಡ್ವೈಸರ್ Siddaramaiah ಗೆ ಅವರೇ ಹೇಳ್ತಾ ಇದ್ದಾರೆ. ಇನ್ ಡಿ ಕೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ತಿಂಗಳು ತಿಂಗಳಿಗೂ ಗ್ಯಾರಂಟಿ ಹಣ ಕೊಡ್ತೀರಿ ಅಂತ ಬರ್ಕೊಟ್ಟಿದ್ರ ಅಂತ. ಊನಪ್ಪ, ಬರ್ಕೊಟ್ಟಿಲ್ಲ, ಡ್ಯಾಸ್ ಮೇಲೆ ನಿಂತ್ಕೊಂಡು ಹೇಳಿದ್ರಲ್ಲ, ಬೀದಿ ಬೀದಿಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಕಾಕಾ ಪಾಟೀಲ್, ಹಾ ಮಾದೇವಪ್ಪ ನಿನ್ಗೂ ಫ್ರೀ, ನಿನ್ ಹೆಂಡ್ರಿಗೂ ಫ್ರೀ, ಎಲ್ಲಾರ್ಗೂ ಫ್ರೀ ಅಂತ ಹೇಳಿದ್ರಲ್ಲ. ಮಾತಿನ ಮೇಲೆ ನಂಬಿಕೆ ಇಲ್ಲ ನಿಮ್ಗೆ? ಮಾತಿನ ಮೇಲೆ ನಂಬಿಕೆ ಇದ್ರೆ ಕೊಡಿ ಅವ್ರಿಗೆ ತಿಂಗಳು ತಿಂಗಳು, ಇಲ್ಲ ಅಂದ್ರೆ ಹೇಳ್ಬಿಡಿ ಆರು ತಿಂಗಳಿಗೆ ಒಂದ್ಸರಿ ಕೊಡ್ತೀರಿ, ಇಲ್ಲ ಚುನಾವಣೆಗಳು ಬಂದಾಗ ಕೊಡ್ತೀರಿ ಅಂತ ಅನೌನ್ಸ್ ಮಾಡ್ಬಿಡಿ, ಒಂದು ಗೆಜೆಟ್ ಹೊರಡಿಸ್ಬಿಡಿ.